ನವರಾತ್ರಿ ಎರಡು ಸಾವಿರ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಲಿದೆ. ಈ ನವರಾತ್ರಿ ದೇವಿಗೆ ತುಂಬಾ ಪ್ರಿಯವಾದದ್ದು. ಈ ನವರಾತ್ರಿಯ ಸಮಯದಲ್ಲಿ ಎಲ್ಲರೂ ದೇವಿಯನ್ನು ತುಂಬಾ ಪ್ರಾಮಾಣಿಕವಾಗಿ ಪೂಜಿಸುತ್ತಾರೆ. ದೇವಿಯ ಮುಂದೆ ವಿಶೇಷ ದೀಪಗಳನ್ನು ಇಡಲಾಗುತ್ತದೆ, ವಿಶೇಷ ನೈವೇದ್ಯಗಳನ್ನು ಮಾಡಲಾಗುತ್ತದೆ, ವಿವಿಧ ಬಣ್ಣಗಳ ಸೀರೆಗಳನ್ನು ಹಾಕಲಾಗುತ್ತದೆ. ಆದರೆ ನವರಾತ್ರಿಯ ಸಮಯದಲ್ಲಿ ನೀವು ದೀಪದ ಕೆಳಗೆ ವಿಶೇಷ ಎಲೆಯನ್ನು ಇಟ್ಟರೆ ನಿಮಗೆ ದೇವಿಯ ಆಶೀರ್ವಾದ ಸಿಗುತ್ತದೆ. ನವರಾತ್ರಿಯ ಸಮಯದಲ್ಲಿ ನೀವು ಈ ಎಲೆಯ ಮೇಲೆ ದೀಪವನ್ನು ಇಟ್ಟರೆ ನಿಮ್ಮ ಇಡೀ ಮನೆ ಬಂಗಾರವಾಗುತ್ತದೆ. ನೀವು ಸೂಪರ್ ಕುಬೇರರಾಗುತ್ತೀರಿ. ಈ ಎಲೆಯ ಮೇಲೆ ದೀಪ ಪೂಜೆಯ ಫಲಿತಾಂಶವು ಒಂದು ಸಾವಿರ ಪಟ್ಟು ಹೆಚ್ಚಾಗುತ್ತದೆ. ನಿಮ್ಮ ಎಲ್ಲಾ ಕಷ್ಟಗಳು ಮಾಯವಾಗುತ್ತವೆ ಮತ್ತು ಸಮೃದ್ಧಿ ಸಾಧಿಸಲ್ಪಡುತ್ತದೆ. ದೇವಿಯ ಅನುಗ್ರಹದಿಂದ ನೀವು ಮುಟ್ಟುವ ಎಲ್ಲವೂ ಚಿನ್ನವಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈಗ ನವರಾತ್ರಿಯ ಸಮಯದಲ್ಲಿ ನೀವು ಯಾವ ಎಲೆಯನ್ನು ಪೂಜಿಸುತ್ತೀರಿ ಮತ್ತು ಯಾವ ಎಲೆಯು ನಿಮಗೆ ಆಶೀರ್ವಾದವನ್ನು ತರುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸುತ್ತೇವೆ. ಸ್ನೇಹಿತರೆ, ಮೊದಲು ಕಾಮೆಂಟ್ ಬಾಕ್ಸ್ನಲ್ಲಿ ಎ ಓಂ ದುಂ ದುರ್ಗೆಯೇ ನಮಃ ಎಂದು ಕಾಮೆಂಟ್ ಮಾಡಿ. ಅಲ್ಲದೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಹೈಪ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಲು ನಮ್ಮ ಚಾನಲ್ಗೆ ಚಂದಾದಾರರಾಗಿ. ದಸರಾ ಹಿಂದೂಗಳ ಪ್ರಮುಖ ಹಬ್ಬವಾಗಿದ್ದು, ಇದು ಅಶ್ವಯುಜ ಶುದ್ಧ ಪಾಡ್ಯಮಿಯಿಂದ ಅಶ್ವಯುಜ ಶುದ್ಧ ನವಮಿಯವರೆಗೆ ಒಂಬತ್ತು ದಿನಗಳವರೆಗೆ ಇರುತ್ತದೆ. ವಿಜಯದಶಮಿ ಸೇರಿದಂತೆ ದೇವಿ ನವರಾತ್ರಿಯ ಹತ್ತನೇ ದಿನವನ್ನು ದಸರಾ ಎಂದು ಕರೆಯಲಾಗುತ್ತದೆ. ಈ ಹಬ್ಬವು ಶಕ್ತಿಯ ಆರಾಧನೆಗೆ ವಿಶೇಷವಾಗಿ ಮುಖ್ಯವಾಗಿದೆ. ಈ ಹಬ್ಬವನ್ನು ಶರಣ ನವರಾತ್ರಿ ಎಂದು ಕರೆಯಲಾಗುತ್ತದೆ. ಈ ಹಬ್ಬವನ್ನು ದುಷ್ಟತನದ ಮೇಲೆ ಒಳ್ಳೆಯದರ ವಿಜಯವನ್ನು ಗುರುತಿಸಲು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ಇದನ್ನು ಹತ್ತು ದಿನಗಳವರೆಗೆ ಆಚರಿಸಲಾಗುತ್ತದೆ. ಆದರೆ ಈ ಬಾರಿ ಅದು ಹನ್ನೊಂದು ದಿನಗಳವರೆಗೆ ಬಂದಿದೆ. ಅಲ್ಲದೆ ಈ ಹನ್ನೊಂದು ದಿನಗಳವರೆಗೆ ದುರ್ಗಾದೇವಿಯು ಭೂಮಿಯಲ್ಲಿ ಸಂಚರಿಸುತ್ತಾಳೆ, ತನ್ನ ಭಕ್ತರ ಪೂಜೆಯನ್ನು ವೀಕ್ಷಿಸುತ್ತಾಳೆ. ನೈವೇದ್ಯ ಅರ್ಪಿಸುವಾಗ ಸಂತೋಷ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಈ ನವರಾತ್ರಿಯ ಸಮಯದಲ್ಲಿ ನೀವು ದೀಪಾರಾಧನೆ ಮಾಡುವಾಗ, ನೀವು ಮನೆಯಲ್ಲಿ ದೀಪ ಹಚ್ಚುವಾಗ ಅಥವಾ ದೇವಸ್ಥಾನದಲ್ಲಿ ದೀಪ ಹಚ್ಚುವಾಗ ಅಥವಾ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚುವಾಗ ನೀವು ದೀಪವನ್ನು ವಿಶೇಷ ಎಲೆಯ ಮೇಲೆ ಇಟ್ಟರೆ ದೇವಿಯ ಆಶೀರ್ವಾದವು ನಿಮಗೆ ದೊರೆಯುತ್ತದೆ. ಮತ್ತು ಆ ಎಲೆಯು ವೀಳ್ಯದ ಎಲೆಯಾಗಿದೆ. ಸಾಮಾನ್ಯವಾಗಿ ದೀಪ ಹಚ್ಚುವಾಗ ಅನೇಕ ಜನರು ತಿಳಿಯದೆ ಅದನ್ನು ನೆಲದ ಮೇಲೆ ಹಚ್ಚುತ್ತಾರೆ. ಆದರೆ ದೀಪವನ್ನು ಎಂದಿಗೂ ನೆಲದ ಮೇಲೆ ಇಡಬಾರದು. ದೀಪವನ್ನು ಯಾವುದೇ ಎಲೆಯ ಮೇಲೆ ಇಡಬಹುದು. ನೀವು ಹಾಗೆ ಮಾಡಿದರೆ ನಿಮಗೆ ಒಳ್ಳೆಯ ಫಲಿತಾಂಶಗಳು ಸಿಗುತ್ತವೆ. ವಿಶೇಷವಾಗಿ ಈ ನವರಾತ್ರಿಯ ಸಮಯದಲ್ಲಿ ನೀವು ಮೊದಲು ವೀಳ್ಯದ ಎಲೆಯನ್ನು ಇಟ್ಟು ಅರಿಶಿನ ಮತ್ತು ಕುಂಕುಮವನ್ನು ಎಲೆಯ ಮೇಲೆ ಸಿಂಪಡಿಸಿ, ನಂತರ ಆ ಎಲೆಯ ಮೇಲೆ ದೀಪವನ್ನು ಇರಿಸಿ ಎಣ್ಣೆ ಅಥವಾ ತುಪ್ಪವನ್ನು ಸುರಿದು ದೀಪವನ್ನು ಹಚ್ಚಿದರೆ ಎಲ್ಲಾ ಶುಭ ಕಾರ್ಯಗಳು ಸಂಭವಿಸುತ್ತವೆ. ನಿಮಗೆ ದೇವಿಯ ಆಶೀರ್ವಾದ ಸಿಗುತ್ತದೆ ಮತ್ತು ಎಲ್ಲಾ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ದೇವಿಗೆ ವೀಳ್ಯದ ಎಲೆಗಳು ತುಂಬಾ ಇಷ್ಟ. ವೀಳ್ಯದ ಎಲೆಯಲ್ಲಿ ತ್ರಿಮತಗಳಿವೆ. ನಮ್ಮ ಸಂಪ್ರದಾಯದಲ್ಲಿ ವೀಳ್ಯದ ಎಲೆಗೆ ಬಹಳ ಪವಿತ್ರ ಸ್ಥಾನವಿದೆ. ವೀಳ್ಯದ ಎಲೆಯ ಕೊನೆಯಲ್ಲಿ ಸಂಪತ್ತನ್ನು ನೀಡುವ ಲಕ್ಷ್ಮೀದೇವಿಯು ವಾಸಿಸುತ್ತಾಳೆ. ವೀಳ್ಯದ ಎಲೆಯ ಮಧ್ಯದಲ್ಲಿ ಶಿಕ್ಷಣ ಮತ್ತು ಜ್ಞಾನವನ್ನು ನೀಡುವ ಸರಸ್ವತಿ ದೇವಿ.
ಇದಲ್ಲದೆ ವಿದ್ವಾಂಸರು ವೀಳ್ಯದ ಎಲೆಯಲ್ಲಿ ತ್ರಿಮೂರ್ತಿ ಸೇರಿದಂತೆ ಇತರ ದೇವತೆಗಳಿದ್ದಾರೆ ಎಂದು ಹೇಳುತ್ತಾರೆ. ಅದಕ್ಕಾಗಿಯೇ ಪೂಜೆಗಳಲ್ಲಿ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಅಂತಹ ವೀಳ್ಯದ ಎಲೆಯ ಮೇಲೆ ದೀಪಾರಾಧನೆ ಮಾಡುವುದರಿಂದ ನೀವು ವಿಶೇಷವಾಗಿ ದೇವಿಯ ಆಶೀರ್ವಾದವನ್ನು ಪಡೆಯುತ್ತೀರಿ. ಇದಲ್ಲದೆ ನಿಮ್ಮಲ್ಲಿ ಯಾವುದೇ ದೋಷಗಳಿದ್ದರೆ ಅವು ಸಹ ದೂರವಾಗುತ್ತವೆ. ನೀವು ಶ್ರೀಮಂತರಾಗುತ್ತೀರಿ. ವೀಳ್ಯದ ಎಲೆಯು ದೇವಿಗೆ ತುಂಬಾ ಪ್ರಿಯವಾದ ಕಾರಣ ಪವಿತ್ರ ಪುರಾಣಗಳು ಮತ್ತು ವೇದಗಳು ಗೌರಿ ವೀಳ್ಯದ ಎಲೆಯ ಮರದ ಬಳಿ ವಾಸಿಸುತ್ತಾಳೆ ಎಂದು ಹೇಳುತ್ತವೆ. ದೇವಿಯ ರೂಪವಾಗಿ ಪವಿತ್ರವೆಂದು ಪರಿಗಣಿಸಲಾದ ವೀಳ್ಯದ ಮರದ ಬಳಿ ದೀಪ ಪೂಜೆ ಮಾಡುವವರು ಸ್ವರ್ಗವನ್ನು ಪಡೆಯುತ್ತಾರೆ ಎಂಬ ದಂತಕಥೆಯಿದೆ. ನವರಾತ್ರಿಯ ಸಮಯದಲ್ಲಿ ಅಂತಹ ಪವಿತ್ರ ವೀಳ್ಯದ ಮರದ ಎಲೆಯ ಮೇಲೆ ದೀಪ ಹಚ್ಚಿದರೆ ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ದೇವಿಯ ತಂಪಾದ ನೋಟ ನಮ್ಮ ಮೇಲೆ ಬೀಳುತ್ತದೆ. ಸಂಪತ್ತು ಮತ್ತು ಸಂಪತ್ತು ಸಿಗುತ್ತದೆ. ಇದಲ್ಲದೆ ನವರಾತ್ರಿಯ ಸಮಯದಲ್ಲಿ ವೀಳ್ಯದ ಗಿಡದ ಮೇಲೆ ದೀಪ ಪೂಜೆ ಮಾಡುವುದರಿಂದ ನಿಮ್ಮ ಇಡೀ ಮನೆ ಬಂಗಾರವಾಗುತ್ತದೆ. ನೀವು ಮುಟ್ಟುವುದೆಲ್ಲವೂ ಚಿನ್ನವಾಗುತ್ತದೆ. ಮಹಾದೇವರಾಗುವುದರಿಂದ ನವರಾತ್ರಿಯ ಸಮಯದಲ್ಲಿ ಮನೆಯಲ್ಲಿರಲಿ ಅಥವಾ ದೇವಸ್ಥಾನದಲ್ಲಿರಲಿ ಅಥವಾ ಅಖಂಡ ದೀಪ ಪೂಜೆ ಮಾಡುವ ಮೂಲಕ ಎಲ್ಲರೂ ದೀಪ ಪೂಜೆಯನ್ನು ಮಾಡಬೇಕು. ದೀಪಾರಾಧನೆ ಮಾಡುವಾಗ ವೀಳ್ಯದ ಎಲೆಯಲ್ಲಿ ದೀಪಾರಾಧನೆಯನ್ನು ಬೆಳಗಿಸಿ ದೇವಿಯ ಆಶೀರ್ವಾದವನ್ನು ಪಡೆಯಿರಿ ಮತ್ತು ಸಂತೋಷದಿಂದ ಬದುಕಿ. ದೇವಿ ನವರಾತ್ರಿಯ ಸಮಯದಲ್ಲಿ ನೀವು ಮನೆಯಲ್ಲಿ ಈ ಎರಡು ಪದಾರ್ಥಗಳೊಂದಿಗೆ ಧೂಪ ಹಾಕಿದರೆ ದೇವಿಯು ಯಾವುದಾದರೂ ರೂಪದಲ್ಲಿ ನಿಮ್ಮ ಮನೆಗೆ ಬರುತ್ತಾಳೆ. ಅವಳು ನಿಮ್ಮ ಆಸೆಗಳನ್ನು ಪೂರೈಸುತ್ತಾಳೆ ಎಂದು ವಿದ್ವಾಂಸರು ಹೇಳುತ್ತಾರೆ. ದೇವಿಯ ಪೂಜೆಯಲ್ಲಿ ಧೂಪ ಹಾಕುವುದು ಮುಖ್ಯ. ಧೂಪ ಹಾಕದೆ ದೇವಿಯ ಪೂಜೆ ಪೂರ್ಣಗೊಳ್ಳುವುದಿಲ್ಲ. ಈ ದೇವಿ ನವರಾತ್ರಿಗಳಲ್ಲಿ ನಾವು ಖಂಡಿತವಾಗಿಯೂ ಪ್ರತಿದಿನ ಧೂಪ ಹಾಕುತ್ತೇವೆ. ಆದಾಗ್ಯೂ ನೀವು ಆ ಧೂಪದಲ್ಲಿ ಈ ಎರಡು ಪದಾರ್ಥಗಳೊಂದಿಗೆ ಧೂಪ ಹಾಕಿದರೆ ಮತ್ತು ಮನೆಯ ಪ್ರತಿಯೊಂದು ಕೋಣೆಯಲ್ಲಿಯೂ ಧೂಪ ಹಾಕಿದರೆ ದೇವಿಯು ನಿಮ್ಮ ಮನೆಯತ್ತ ಆಕರ್ಷಿತಳಾಗುತ್ತಾಳೆ. ನಿಮ್ಮ ಮನೆಯಲ್ಲಿ ದೇವಿಯು ದಶಾಂಶ ಧರಿಸಿ ಕುಳಿತಿದ್ದಾಳೆ. ದೇವಿಯು ಸಂಪತ್ತು, ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ನೀಡುತ್ತಾಳೆ. ದೇವಿಯ ಆಶೀರ್ವಾದಕ್ಕಾಗಿ ನಾವೆಲ್ಲರೂ ದೇವಿ ನವರಾತ್ರಿಯನ್ನು ಆಚರಿಸುತ್ತೇವೆ. ತಾಯಿಯ ತಂಪಾದ ನೋಟ ನಮ್ಮ ಮತ್ತು ನಮ್ಮ ಕುಟುಂಬದ ಮೇಲೆ ಇರಲಿ. ತಾಯಿಯ ಕೊನೆಯ ನೋಟ ನಮ್ಮ ಮೇಲೆ ಬೀಳಲಿ. ಈ ಒಂಬತ್ತು ದಿನಗಳವರೆಗೆ ದೇವಿಯನ್ನು ಪೂಜಿಸೋಣ. ಮನೆಯಲ್ಲಿ ದೇವಿಯನ್ನು ಕಲಶದ ರೂಪದಲ್ಲಿ ಸ್ಥಾಪಿಸಿ ಅವಳನ್ನು ಪೂಜಿಸಿ ಮತ್ತು ಈ ಎರಡನ್ನು ಬೆರೆಸಿ ಧೂಪ ಹಾಕಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಆಸೆ ಇದ್ದರೂ ದೇವಿಯೇ ಬಂದು ಆ ಆಸೆಯನ್ನು ಪೂರೈಸುತ್ತಾಳೆ. ಆದ್ದರಿಂದ ಈ ವಿಡಿಯೋದಲ್ಲಿ ದೇವಿ ನವರಾತ್ರಿಯ ಸಮಯದಲ್ಲಿ ಯಾವ ಎರಡು ಪದಾರ್ಥಗಳನ್ನು ಬೆರೆಸಿ ಧೂಪ ಹಾಕಬೇಕೆಂದು ನಾವು ನಿಮಗೆ ತಿಳಿಸುತ್ತೇವೆ. ವಿವರವಾಗಿ ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಪೂಜೆ ಮಾಡುವುದು ವಾಡಿಕೆ. ಪ್ರತಿದಿನ ದೀಪಾರಾಧನೆ ಮಾಡುವ ಮೂಲಕ ಆ ದೇವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರುತ್ತದೆ ಎಂದು ನಾವು ನಂಬುತ್ತೇವೆ. ಈ ಕ್ರಮದಲ್ಲಿ ಜನರು ದೀಪಾರಾಧನೆ ಮಾಡುವ ಮೂಲಕ ತಮ್ಮ ನೆಚ್ಚಿನ ದೇವರನ್ನು ಪೂಜಿಸುತ್ತಾರೆ. ಆದಾಗ್ಯೂ ಪೂಜೆ ಮಾಡಿದ ನಂತರ ಅನೇಕ ಜನರು ಮನೆಯಾದ್ಯಂತ ಧೂಪದ್ರವ್ಯವನ್ನು ಸುಡುವುದನ್ನು ನಾವು ನೋಡುತ್ತೇವೆ. ಕೆಲವರು ಧೂಪದ್ರವ್ಯವನ್ನು ಸುಡುತ್ತಾರೆ, ಇತರರು ಕರ್ಪೂರವನ್ನು ಸುಡುತ್ತಾರೆ. ಆದರೆ ನಾವು ಈ ರೀತಿ ಧೂಪದ್ರವ್ಯವನ್ನು ಏಕೆ ಸುಡಬೇಕು ಮತ್ತು ಧೂಪದ್ರವ್ಯವನ್ನು ಸುಡುವುದರಿಂದಾಗುವ ಪ್ರಯೋಜನಗಳೇನು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಪೂಜೆ ನಂತರ ಅನೇಕ ಜನರು ಕರ್ಪೂರ, ಲವಂಗ ಧೂಪವನ್ನು ಸುಡುತ್ತಾರೆ. ಈ ಎರಡನ್ನೂ ಸಂಯೋಜಿಸುತ್ತಾರೆ. ಈ ರೀತಿ ಧೂಪವನ್ನು ಸುಡುವುದರಿಂದ ನಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ ಮತ್ತು ಸಕಾರಾತ್ಮಕ ಶಕ್ತಿಯು ಸೃಷ್ಟಿಯಾಗುತ್ತದೆ. ಅಲ್ಲದೆ ನಮ್ಮ ಮನೆಯಲ್ಲಿರುವ ಕೀಟಗಳು ದೂರವಾಗುತ್ತವೆ. ಇಡೀ ಮನೆ ಸ್ವಚ್ಛವಾಗಿರುತ್ತದೆ. ಕುಟುಂಬ ಸದಸ್ಯರನ್ನು ತುಂಬಾ ಆರೋಗ್ಯವಾಗಿಡಲು ಈ ರೀತಿಯ ಧೂಪವನ್ನು ಬಳಸಲಾಗುತ್ತದೆ. ಅನೇಕ ಜನರು ಗುಗ್ಗಿಲಂ ಧೂಪವನ್ನು ಸುಡುತ್ತಾರೆ. ಈ ರೀತಿ ಗುಗ್ಗಿಲಂ ಧೂಪವನ್ನು ಸುಡುವುದರಿಂದ ಇಡೀ ಮನೆಯು ಪರಿಮಳಯುಕ್ತ ಸುಗಂಧವನ್ನು ಹರಡುತ್ತದೆ ಮತ್ತು ಮನೆಯಲ್ಲಿ ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅಂತಹ ಧೂಪವನ್ನು ಸುಡುವುದರಿಂದ ಕುಟುಂಬ ಸದಸ್ಯರ ಮನಸ್ಸು ಶಾಂತವಾಗಿರುತ್ತದೆ. ಇದಲ್ಲದೆ ಎಲ್ಲರಿಗೂ ಸಕಾರಾತ್ಮಕ ಕಂಪನಗಳು ಸಿಗುತ್ತವೆ. ಇದರೊಂದಿಗೆ ಅವರು ಯಾವುದೇ ರೀತಿಯ ಜಗಳಗಳು ಅಥವಾ ಘರ್ಷಣೆಗಳಿಲ್ಲದೆ ಸಂತೋಷವಾಗಿರಬಹುದು. ಅದಕ್ಕಾಗಿಯೇ ಎಲ್ಲರೂ ಪೂಜೆಯ ನಂತರ ಧೂಪ ಹಾಕುವ ಸಂಪ್ರದಾಯವನ್ನು ಅನುಸರಿಸುತ್ತಾರೆ. ಧೂಪ ಹಚ್ಚುವುದರಿಂದ ದೇಶೀಯ ವಿವಾದಗಳು, ಪೂರ್ವಜರ ದೋಷಗಳು ಮತ್ತು ಶಾಂತಿ ಮತ್ತು ಸಮೃದ್ಧಿ ದೂರವಾಗುತ್ತದೆ ಮತ್ತು ಮನೆಗೆ ಶಾಂತಿ ಮತ್ತು ಸಮೃದ್ಧಿ ಸಿಗುತ್ತದೆ. ಅಲೌಕಿಕ ದೈವಿಕ ಶಕ್ತಿಗಳು ಆಕರ್ಷಿತವಾಗುತ್ತವೆ. ಅವರು ಆ ಮನೆಯಲ್ಲಿರುವ ಜನರಿಗೆ ಒಳ್ಳೆಯದನ್ನು ಮಾಡುತ್ತಾರೆ. ಪೂಜಾ ಕೋಣೆಯಲ್ಲಿ ಧೂಪ ಹಚ್ಚುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಲಾಗುತ್ತದೆ. ಇದು ಲಕ್ಷ್ಮಿಯ ಆಶೀರ್ವಾದವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತದೆ. ದಕ್ಷಿಣ ದಿಕ್ಕನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ವಾಸ್ತು ವಿದ್ವಾಂಸರು ಇದನ್ನು ಪ್ರತಿದಿನ ಆಚರಿಸುತ್ತಾರೆ. ಸರಿಯಾದ ದಿಕ್ಕಿನಲ್ಲಿ ಧೂಪ ಹಾಕುವುದರಿಂದ ಮನೆಯಿಂದ ನಕಾರಾತ್ಮಕತೆ ದೂರವಾಗುತ್ತದೆ. ಪೂಜಾ ಕೋಣೆಯಲ್ಲಿ ಯಾವಾಗಲೂ ಒಂದೇ ಸ್ಥಳದಲ್ಲಿ ಧೂಪ ಹಾಕುತ್ತೀರಿ. ನೀವು ಧೂಪ ಹಾಕುವ ದಿಕ್ಕನ್ನು ಆಗಾಗ್ಗೆ ಬದಲಾಯಿಸಿದರೆ ನೀವು ಬಯಸುವ ಶುಭ ಫಲಿತಾಂಶಗಳು ಸಿಗುವುದಿಲ್ಲ. ಆದಾಗ್ಯೂ ನೀವು ಮನೆಯಲ್ಲಿ ಧೂಪ ಹಾಕಲು ಬಯಸಿದಾಗ ನಾವು ಈಗ ನಿಮಗೆ ಹೇಳಲಿರುವ ಧೂಪ ಹಾಕುವುದರಿಂದ ನಿಮ್ಮ ಮನೆಗೆ ಎಲ್ಲಾ ಶುಭಗಳು ಸಿಗುತ್ತವೆ. ಗುಗ್ಗಿಲ ಬದಲಿಗೆ ಪೂಜಾ ಅಂಗಡಿಗಳಲ್ಲಿ ದಶಾಂಗ ಎಂಬ ಪುಡಿಯನ್ನು ನಾವು ಕಾಣಬಹುದು. ಈ ದಶಾಂಗ ಪುಡಿಯೊಂದಿಗೆ ಧೂಪ ಹಾಕುವುದರಿಂದ ಮನೆಯಲ್ಲಿ ಸಕಾರಾತ್ಮಕತೆ ಉಂಟಾಗುತ್ತದೆ. ಆದರೆ ಈಗ ಮನೆಯಲ್ಲಿ ಈ ದಶಾಂಗ ಪುಡಿಯೊಂದಿಗೆ ಧೂಪ ಹಾಕುವುದು ಹೇಗೆ ಎಂದು ನಿಮಗೆ ತಿಳಿಸೋಣ. ದಶಾಂಗ ಖರೀದಿಸಿದ ನಂತರ ಅವರು ನಿಮಗೆ ಕೋನ್ ಆಕಾರದ ವಸ್ತುವನ್ನು ನೀಡುತ್ತಾರೆ. ನೀವು ಅದರಲ್ಲಿ ಈ ದಶಾಂಗ ಪುಡಿಯನ್ನು ಹಾಕಬೇಕು. ಈಗ ಒಂದು ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಯಲ್ಲಿ ಆ ಕೋನ್ ಆಕಾರದಲ್ಲಿರುವ ದಶಾಂಗ ಪುಡಿಯನ್ನು ಹಾಕಿ. ಅದು ಕೂಡ ಕೋನ್ ಆಕಾರದಲ್ಲಿ ಬರುತ್ತದೆ. ಆದಾಗ್ಯೂ ಅದು ಬೆಳಗಲು ಸ್ವಲ್ಪ ಸಮಯ ತೆಗೆದುಕೊಳ್ಳುವುದರಿಂದ ನೀವು ಅದರ ಮೇಲೆ ಹಸಿರು ಕರ್ಪೂರ ಅಥವಾ ಸಾಮಾನ್ಯ ಕರ್ಪೂರವನ್ನು ಹಾಕಿ ಅದನ್ನು ಬೆಳಗಿಸಬೇಕು. ನೀವು ಹೀಗೆ ಮಾಡಿದರೆ ಮನೆಯ ವಾತಾವರಣವು ತುಂಬಾ ಪರಿಮಳಯುಕ್ತವಾಗುತ್ತದೆ. ಈ ದಶಾಂಗ ಪುಡಿಯಲ್ಲಿ ಹತ್ತು ರೀತಿಯ ಗಿಡಮೂಲಿಕೆಗಳಿವೆ. ನೀವು ಮನೆಯಲ್ಲಿ ಈ ಪುಡಿಯೊಂದಿಗೆ ಧೂಪದ್ರವ್ಯವನ್ನು ಸುಟ್ಟರೆ ನಿಮಗೆ ಹತ್ತು ರೀತಿಯ ಗಿಡಮೂಲಿಕೆಗಳ ಪರಿಮಳಯುಕ್ತ ವಾಸನೆ ಬರುತ್ತದೆ. ಇದು ಆಯುರ್ವೇದ ವಿದ್ವಾಂಸರು ಕೂಡ ಇದನ್ನು ಬಳಸುವುದರಿಂದ ಯಾವುದೇ ಆರೋಗ್ಯ ಸಮಸ್ಯೆಗಳು ಉಂಟಾಗುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ವಾರಕ್ಕೊಮ್ಮೆ ದಶಾಂಗ ಪುಡಿಯಿಂದ ಧೂಪ ಹಾಕಿದರೂ ಆ ಮನೆಯಲ್ಲಿರುವ ಜನರಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಎದುರಾಗುವುದಿಲ್ಲ ಮತ್ತು ಮನೆ ಯಾವಾಗಲೂ ಆಹ್ಲಾದಕರವಾಗಿರುತ್ತದೆ. ಅದೇ ರೀತಿ ಹಸುವಿನ ಸಗಣಿಯಿಂದ ಧೂಪ ಹಾಕುವುದು ಸಹ ತುಂಬಾ ಒಳ್ಳೆಯದು ಎಂದು ವಿದ್ವಾಂಸರು ಹೇಳುತ್ತಾರೆ. ಹಸು ಹುಲ್ಲು ತಿನ್ನುವ ಹಸುವಾಗಿರಬೇಕು. ಮನೆಯಿಂದ ಮನೆಗೆ ಅಲೆದಾಡುವ ಹಸುವಿನ ಸಗಣಿಯಿಂದ ನೀವು ಪೇಸ್ಟ್ ತಯಾರಿಸಬಾರದು. ಶುದ್ಧ ಹುಲ್ಲು ತಿನ್ನುವ ಹಸುವಿನ ಸಗಣಿಯಿಂದ ಪೇಸ್ಟ್ ತಯಾರಿಸಿ ಒಣಗಿಸಿ ಪೇಸ್ಟ್ ಅನ್ನು ಸುಟ್ಟು ನಿಮ್ಮ ಮನೆಯಲ್ಲಿ ಧೂಪ ಹಾಕಿದರೆ ನಿಮಗೆ ಅದ್ಭುತ ಫಲಿತಾಂಶಗಳು ಸಿಗುತ್ತವೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಸಾಧ್ಯವಿರುವವರು ಸಗಣಿಯಿಂದ ಮಾಡಿದ ಕೋಲುಗಳಿಂದ ತಮ್ಮ ಮನೆಗಳಲ್ಲಿ ಧೂಪ ಹಾಕುತ್ತಾರೆ. ಸಾಧ್ಯವಾಗದವರು ದಶಾಂಗ ಪುಡಿಯನ್ನು ತಂದು ಧೂಪ ಹಾಕುತ್ತಾರೆ. ನಿಮ್ಮ ಮನೆಯಲ್ಲಿ ಈ ಎರಡು ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ಬಳಸಿ ಧೂಪ ಹಾಕಬಹುದು. ಇವುಗಳಿಂದ ಧೂಪ ಹಾಕುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ವಾತಾವರಣ ದೂರವಾಗುತ್ತದೆ ಮತ್ತು ಅನುಕೂಲಕರ ವಾತಾವರಣ ಸೃಷ್ಟಿಯಾಗುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಪೂಜೆ ಮಾಡಿದ ನಂತರ ಭಕ್ತರು ದೀಪ, ಧೂಪ ಮತ್ತು ನೈವೇದ್ಯವನ್ನು ಮಾಡಬೇಕೆಂದು ಹೇಳುತ್ತಾರೆ. ದೀಪ, ಧೂಪ ಮತ್ತು ನೈವೇದ್ಯದೊಂದಿಗೆ ಪೂಜೆ ಪೂರ್ಣಗೊಳ್ಳುತ್ತದೆ. ಪ್ರತಿದಿನ ಪೂಜೆ ಮಾಡುವಾಗ ಈ ಮೂರನ್ನು ದೇವರುಗಳಿಗೆ ಅರ್ಪಿಸಬೇಕು. ಮತ್ತು ಇದು ನಿಮಗೆ ತಿಳಿದಿದೆಯೇ? ದೇವಿ ನವರಾತ್ರಿಯ ಎಲ್ಲಾ ದಿನಗಳಲ್ಲಿ ನೀವು ಮನೆಯಲ್ಲಿ ಯಾವ ಎರಡು ವಸ್ತುಗಳೊಂದಿಗೆ ಧೂಪ ಹಾಕಬೇಕು ಮತ್ತು ಈ ಒಂಬತ್ತು ದಿನಗಳವರೆಗೆ ಈ ಎರಡು ವಸ್ತುಗಳನ್ನು ಸಂಯೋಜಿಸುವ ಮೂಲಕ ಮನೆಯಲ್ಲಿ ಧೂಪ ಹಾಕಲು ಮರೆಯಬೇಡಿ. ದೇವಿಯನ್ನು ನಿಮ್ಮ ಮನೆಗೆ ಆಕರ್ಷಿಸಿ ಮತ್ತು ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಆದಾಗ್ಯೂ ಅನೇಕ ಜನರು ತಿಳಿಯದೆ ಮಾಡುವ ತಪ್ಪು ಎಂದರೆ ಅವರು ಧೂಪ ಹಾಕುವ ಕಡ್ಡಿಗಳನ್ನು ಸುಡುತ್ತಾರೆ. ಅವುಗಳನ್ನು ಎಂದಿಗೂ ಬೆಳಗಿಸಬಾರದು. ಧೂಪ ಹಾಕುವ ಕಡ್ಡಿಗಳು ಸಾಂಬಲ್ನ ಹೊಗೆ. ಧೂಪ ಹಾಕುವ ಕಡ್ಡಿಗಳಿಂದ ಬರುವ ಸುಗಂಧವು ನೈಸರ್ಗಿಕವಲ್ಲ. ಧೂಪ ಹಾಕುವ ಕಡ್ಡಿಗಳನ್ನು ತಯಾರಿಸುವಾಗ ಅವುಗಳಿಗೆ ಉತ್ತಮ ಪರಿಮಳವನ್ನು ನೀಡಲು ಕೆಲವು ರಾಸಾಯನಿಕಗಳನ್ನು ಸೇರಿಸಲಾಗುತ್ತದೆ. ಇವು ಉತ್ತಮವಾದ ಸುವಾಸನೆಯನ್ನು ಹೊರಸೂಸುತ್ತವೆ. ಧೂಪದ್ರವ್ಯದ ಕಡ್ಡಿಗಳನ್ನು ಸುಟ್ಟಾಗ ಹೊಗೆಯಲ್ಲಿ ರಾಸಾಯನಿಕಗಳು ಸಹ ಸೇರಿಕೊಂಡು ಒಂದು ರೀತಿಯ ಸುವಾಸನೆಯನ್ನು ಉಂಟುಮಾಡುತ್ತವೆ. ಅವು ಒಳ್ಳೆಯ ವಾಸನೆ ಬೀರುತ್ತವೆ ಎಂಬ ಕಾರಣಕ್ಕಾಗಿ ನಾವು ಅವುಗಳನ್ನು ಉಸಿರಾಡುತ್ತೇವೆ. ಧೂಪದ್ರವ್ಯದ ಕಡ್ಡಿಗಳ ಸುವಾಸನೆಯನ್ನು ಅತಿಯಾಗಿ ಉಸಿರಾಡುವುದರಿಂದ ಕೆಮ್ಮು ಮತ್ತು ಸೀನುವಿಕೆ ಉಂಟಾಗುತ್ತದೆ. ಧೂಪದ್ರವ್ಯದ ಕಡ್ಡಿಗಳ ಸುವಾಸನೆಯು ಮೂಗಿನಲ್ಲಿರುವ ಕೆಲವು ಸಣ್ಣ ಕಣಗಳನ್ನು ನಾಶಪಡಿಸುತ್ತದೆ. ಅವುಗಳ ಕಾರಣದಿಂದಾಗಿ ನೀವು ವಾಸನೆಯನ್ನು ಆಘ್ರಾಣಿಸುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತೀರಿ. ಪೂಜಾ ಕೋಣೆಯಲ್ಲಿ ಸಾಧ್ಯವಾದಷ್ಟು ಧೂಪದ್ರವ್ಯದ ಕಡ್ಡಿಗಳನ್ನು ತಪ್ಪಿಸುವುದು ತುಂಬಾ ಒಳ್ಳೆಯದು. ಈಗ ಮಾರುಕಟ್ಟೆಯಲ್ಲಿ ಸಣ್ಣ ಡೋಪ್ ಸ್ಟಿಕ್ಗಳು ಮತ್ತು ಡೋಪ್ ಕಪ್ಗಳು ಲಭ್ಯವಿದೆ. ಇವುಗಳನ್ನು ಬಳಸುವುದು ಒಳ್ಳೆಯದು, ಆದರೆ ಯಾವುದನ್ನು ಹೆಚ್ಚು ಬಳಸಬೇಡಿ. ಅನೇಕ ಜನರು ಪೂಜೆ ಮಾಡಿದ ನಂತರ ಮನೆಯಾದ್ಯಂತ ಧೂಪದ್ರವ್ಯವನ್ನು ಸುಡುತ್ತಾರೆ. ಮನೆಯನ್ನು ಹೊಗೆಯಿಂದ ತುಂಬಿಸಲು ಅವರು ಧೂಪದ್ರವ್ಯವನ್ನು ಸುಡುತ್ತಾರೆ, ಆದರೆ ಅದು ತುಂಬಾ ಅಪಾಯಕಾರಿ. ನಿಮಗೆ ಬೇಕಾದಷ್ಟು ಮಾತ್ರ ಸುಡಬೇಕು. ಮನೆಯನ್ನು ಹೊಗೆಯಿಂದ ತುಂಬಿಸಲು ನೀವು ಧೂಪದ್ರವ್ಯವನ್ನು ಸುಟ್ಟರೆ ಅದು ನಿಮ್ಮ ಆರೋಗ್ಯಕ್ಕೆ ಅಪಾಯಕಾರಿ. ಆದ್ದರಿಂದ.
ಧೂಪದ್ರವ್ಯವನ್ನು ಸುಡುವಾಗ ನೀವು ಸರಿಯಾದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ನೀವು ಸೀಮಿತ ಪ್ರಮಾಣದಲ್ಲಿ ಧೂಪದ್ರವ್ಯವನ್ನು ಬಳಸಬೇಕು. ಆದಾಗ್ಯೂ ಧೂಪದ್ರವ್ಯವನ್ನು ಸುಡುವುದರಿಂದ ಕೆಟ್ಟ ಪರಿಣಾಮಗಳು ಮಾತ್ರವಲ್ಲದೆ ಉತ್ತಮ ಉಪಯೋಗಗಳು ಇವೆ. ಧೂಪದ್ರವ್ಯವನ್ನು ಸುಡುವಾಗ ಸರಿಯಾದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದು ಹಣಕಾಸು ಮತ್ತು ಆರೋಗ್ಯದ ವಿಷಯದಲ್ಲಿ ಉತ್ತಮ ಫಲಿತಾಂಶಗಳನ್ನು ತರಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.